ಇದು ಗೋಧಿ ಹುಗ್ಗಿ.
ಅವ್ರ ಕೈ ಬರೋಬ್ಬರಿ ಲೇಬರ್ ಸಿಕ್ಕಿಲ್ಲ ಅಂದೆ ಇವತ್ತು.
ಹಾಂ, ಲೇಬರ್ ಸರಿ ಸಿಕ್ಕಿಲ್ಲ.
ಬಲೆಗಳು ಇಡ್ತೀರಾ?
ಅದನ್ನ ಇದನ್ನ ಹಾಕು.
ಲಗ್ನ ಮಾಡೋ ಫೀಲ ಬರತೈತಿ. ಈ ಬಳಿ ಬದ್ನಿಕಾಯಿ ಪಲ್ಯ ಮಾಡಿದೆ ಅವತ್ತು, ಬರೀ ಬದ್ನಿಕಾಯಿ ಪಲ್ಯ ತಿನ್ನೋದು ಅವತ್ತು.
ಬದ್ನಿಕಾಯಿ ಪಲ್ಯ ಮಾಡ. ಹಾಂ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೆ ನೋಡ್ರಿ. ನಿನ್ನೆ ವಿಡಿಯೋ ನೋಡಿದ್ರಿ ನೀವು, ನಿನ್ನೆ ವಿಡಿಯೋ ಇಲ್ಲಿಗೆ ಮುಗಿದಿತ್ತು, ಅದ ಕಂಟಿನ್ಯೂಷನ್ ವ್ಲಾಗ್ ಆಗತೈತಿ ಈಗ. ಇವತ್ತಿನ ದಿನ ಏನೆಲ್ಲ ಆಗುತ್ತಾ ಬರ್ರಿ ನೋಡ್ಕೊಂಬರೋಣ. ಈಗ ನೋಡ್ರಿ, ಇದು ನಂದು ಪ್ಲಾನ ಮಾಡಾಕತ್ತೀನಿ ಡೆಕೋರೇಷನ್ ಹೆಂಗದ. ಈ ಕಡೆ ಒಳಗೆ ಮತ್ತೆ ಬಳಿ ಇಡ್ಸೋರು ಬಂದಾರ, ಬಳಿ ಇಡ್ಸಾಕತ್ತಾರು. ಈ ಕಡೆಯವರು ಸ್ವಲ್ಪ ಮಳೆ ಹೊಡ್ಯಾಕತ್ತಾರ. ಈಗ ಮತ್ತೊಂದು ಕಡೆ ನೋಡ್ರಿ, ನಮ್ಮ ಮೇಡಮ್ ಅವ್ರದ್ದು ಬಳಿ ಪಾಳೆ. ನನಗಂತೂ ಸೇಮ್ ಲಗ್ನ ಮಾಡೋ ಫೀಲ ಬರತೈತಿ. ಈ ಬಳಿ ಮಂತುಮ್ಮ ಮಾಯನ್ ತೋರಣ ಕಟ್ಟಿ ಹಳೆ ಲಗ್ನ ಆಗತೈತಿ.
ಓಡಾಡಿ ಅಲಂಕಾರ ಮಾಡಾಕತ್ತಾರ ಇವಾಗ. ಮನೆ ಕಡೆ ಬಂದಿಲ್ಲ, ಇದ ಮನ್ಯಾಗ ನಿಂತು ಬಿಟ್ರ ಊರಿಂದ ಬಂದಂಗಿಲ್ಲ ನಾನು.
ರಗಡ ತಳಗ ಮ್ಯಾಗ 10 ಸಲ ಹಿಡಿದ ಮೇಲೆ ಅವು ಮಳೆ ಸಂಬಂಧ. ಇವತ್ತೊಂದು ದಿವಸ ಮತ್ತೆ ನಾಳೆ ಸಿಗುದಿಲ್ಲ.
ನಾ ಮತ್ತೆ ಅಲ್ಲಿಂದ ಇಲ್ಲಿ ನಾಳೆಗೆ ಅಲ್ಲಿಂದ ಇಲ್ಲಿ
ಇಂಥವು ರಗಡಿ ಇಂಥವೆಲ್ಲ ಲಿಗಾಡಿವು. ಇವು ಮಾಲೆ ಮಾಡೋ ತೋರಣ ಕಟ್ಟ ಸಾಮಾನ್ಯ ಅಲ್ಲೇ ಬಡ ಬಡ ಹುಡುಗರು ಅದ್ರ ತಂದು ಇಡ್ತಾರ.
ಇರ್ತಾರೆ ಬಿಡು ಸಾಮಾನು ಜೋಡ್ಸೋಣ ಅಂತ.
ಜೋಡ್ಸಂದು ಹೆಣ್ಮಕ್ಳು ಜೋಡ್ಸಂದ್ರೆ ಬಡ ಬಡ ತಂದಿಟ್ರೆ ಅವೇನು ಇವು ಡೆಕೋರೇಷನ್ ಮಾಡ್ದೆ ಅದಾಗ್ತೈತಿ. ಗೊತ್ತಿಲ್ಲ ನನಗೆ, ಕೇಳಲ್ಲ.
ನನ್ ಕೈ ಕಾಣವಲ್ವ.
ಹ್ಞೂ ಸೀರೆಗಾರ ಚಂದ ಕಾಣ್ತಾವ.
ಅವನ್ ಕೇಳಿ ಅವನ್ನ.
ನೋಡ್ರಿ, ರಾತ್ರಿ ಕರೆಕ್ಟ್ 11 ಗಂಟೆ ಆಗೈತಿ. ಮಂದೆಲ್ಲನೂ ಊಟ ಮಾಡಿ ಮಕ್ಕೊಂದಾರೆ. ಈಗ ನಾವು ಏಳಿಗೆ ಇಸ್ಕೊಂಬ, ಬುಟ್ಟಿ ಇಸ್ಕೊಂಬ, ಕೊಡ ಇಸ್ಕೊಂಬ ಅಂಥೇಳಿ ಕೆಲಸ ಹತ್ತೇವ್ರಿ. ಈಗ ಅಲ್ಲೇ ಒಲಿ ಪೂಜೆ ಮಾಡೋಕೆ ಚರಿಗೆ ಬೇಕಂದ್ರೆ ಸ್ಟೀಲಿನ ಚರಿಗೆ ಇಲ್ಲ ನಮ್ಮ ಮನ್ಯಾಗ. ಒಂದೆರಡು ಚರಿಗೆ ನನಗೊಂದು ಐಟಮ್ ತರಕ್ಕೆ ಕಳ್ಸ್ಯಾರ, ತೊಗೊಂಬರಕ್ಕೆ ಬಂದೀನಿ. ಈಗ ನಮ್ಮ ಸೊಸೆ ಅವರು ಈಗ ಅವ್ನ ಅಡ್ಡಾಡಿ ಇಸ್ಕೊಂಬಂದು ಆ ಕಡೆ ಹೋದ್ರಿ ಜಸ್ಟ್ ಮನೆ ಕಡೆ. ಈಗ ಕೆಲಸ ನಡೆದ ನೋಡ್ರಿ. ಅಂದ್ರೆ ಅಡುಗೆದು ಯಾರಿಗೂ ಇವ್ರು ಅಡುಗೆ ಮಾಡೋಕೆ ಗುತ್ತಿಗೆ ಕೊಟ್ಟಿಲ್ಲ ರೀ, ಇವರ ನಿಂತ್ಕೊಂಡು ಮಾಡ್ಸಾಕತ್ತಾರ ಒಬ್ರು ಪರಿಚಯದವ್ರ ಕಡೆಯಿಂದ. ಹಾಗಾಗಿ ಕೆಲಸ ನಮಗೆ ಭಾಳ ಹತ್ತವು ನೋಡ್ರಿ. ಆ ಮನೆಗೆ ಈ ಮನೆಗೆ ಅಡ್ಡಾಡ್ದು ಅಡ್ಡಾಡಿದ್ರಿ ನಾವು, ಬಾಡಿಗೆ ಮನೆಗೆ ಸ್ವಂತ ಮನೆಗೆ. ಬರಾಕತ್ತೀರ ಅಂತ ಕಡೆ ಕೊಡ ಅಂತ ಕೊಡುವ ಒಂದೆರಡು ಕೊಡ ಪೂಜೆ ಸಾಮಾನು ತೊಗೊಂಡು ನೋಡ್ರಿ. ಟೈಮ್ 11:30 ಆಗೈತಿ. ದಡಲ್ ಬಡಲ್ ಕೊಡ ಎಳ್ಸಕೋತ ಪೂಜೆ ಅಡುಗೆ ಮಾಡಾಕತ್ತಾರ. ಇವ್ರ ಮಂದೆಲ್ಲ ವಾಕಿಂಗ್ ಮಾಡತೈತಿ, ನಾವು ಓಡಾಡಿ ಕೆಲಸ ಮಾಡತ್ತೀವಿ. ಹೇಳ್ತಾನೆ ನಿದ್ಗಾಡ್ದು ಇವತ್ತು ಎಲ್ಲ ಬಿಡೋದು ಭಾರತ ನೀವು ಮಾಡ್ತಾರಲ್ಲ ಹಂಗೆ
ಆ ಹೊಳೆ ನೀರು.
ಓಡ.
ಫಿಲ್ಟರ್ ನೀರು ತೊಗೊಂಬಾರ. ತಡಿ ಬರ್ತೈತಲ್ಲ.
ಇಲ್ಲಿಡು, ಒಲಿಗಿಡು, ಒಳ ತೆಗತ್ತಾರ. ಈಗ ತೆಗಿತಾರ ಅವ್ರು. ಈ ಮೈ ಯಾವ ಮೈ ಮಾಡಾಕತ್ತಾರ ಅವ್ರು ಅಡಿಗೆ? ಹಾಂ, ಹಿಂಗೆ ಇಡು.
ಬಿಡ, ಅದಕ್ಕೆ ಕುಂದ್ರಾಕ್ ತಂದಿಯಲ್ಲ, ಮೊದ್ಲು ಕೆಲಸ ಆಗ್ಬೇಕು. ಕುಂದ್ರಬೇಕು, ಹೋಗ್ಬೇಕಮ್ಮ. ಇಲ್ಲಿ ಮಾಡಿಟ್ಟು ಹಳ್ಳಿ ಕೆರೆಗೆ ಹೋಗ್ಬೇಕು, ಅದಕ್ಕೆ ಆಳು ಕರ್ಕೊಂಡು. ಗೊತ್ತೈತ್ರಿ. ಮತ್ತೆ ಇನ್ನೊಂದು 3 ತಿಂಗಳಿಗೆ ಆಗ್ಬೇಕಲ್ಲ ಅವ್ರಿಗೆ. ಹಂಗಾಗತ್ತೆ ತಡಿ ನೋಡಂತ.
ನೋಡ್ರಿ ಟೈಮ್ 11 ಆತು. ಎಲ್ಲ ಕೆಲಸ ಮುಗೀತು. ಬಳೆ ಇಡ್ಸ್ಕೊಂಡು ಇವ್ರ ಹೆಣ್ಮಕ್ಳ ಕೆಲಸ.
ಕೆಲಸ ಏನೋ ಮುಗ್ದಿಲ್ರಿ. ಕಾಂಚನ ಉಳಿ ಸಮಾನ ಅದು ಅಲಂಕಾರ ಮುಗ್ದೈತಟ್ಟ.
ಹಾಂ,
ಅಡ್ಗಿದು ಮಸಾಲೆ ರುಬ್ಬೋದು ಹೆಚ್ಚದ ಈ ಚಲೋ.
ಅಡುಗೆ ಚಲೋ ಐತಿ ಈಗ ಇವ್ರ.
ಅಸ್ಲಿ ಕೆಲಸ ಏನು ಮುಂಚೆ ಚಲೋ. ಡೆಕೋರೇಷನ್ ಒಂದು ಆಯ್ತು ನೋಡಿ ನೀಟಾಗಿ.
ಏನಂತಂದ್ರೆ ಅಡುಗೆ ಮಾಡಕ್ಕೆ ಯಾರಿಗೂ ಕೊಟ್ಟಿಲ್ರಿ ಇವ್ರು, ಮನೆಯವರೇ ಹೆಲ್ಪ್ ಮಾಡಕತ್ತಾರು. ಬಂದಾರ ಈಗ ನಮ್ಮ ಹಳೆ ದೋಸ್ತರು ಬರ್ತೀನಿ ಅಂತಂದಾರ, ಬಂದಾರ. ಹಿಂಗೆ ನಿಂತ್ರ ಚಲೋ ಆಗತ್ತೆ, ಬೆಳತಾನ ಅವರು, ಅನುಕೂಲ ಆಗತ್ತೆ ನಿಮ್ಗೆ.
ಇವೆಲ್ಲ ಸಾಕಲ್ಲ.
ಎಲ್ಲ ತೊಗೊಂಬಿಡು ಸಾಕು. ಏನು ಹೇಳು, ಏ ನಾನು ಹೋಗಿ ಬಿಡಿ ಇಲ್ಲ ಕಟ್ಟೋಣ. ಎಷ್ಟು ತೊಗೊಂಡು ಕಟ್ಟಾರ ತಣ್ಣೀರು ತೊಗೊಣ
ಭಾಳ ಮಾಡಿದ್ವಿ ನಾವು ತಗೊಂಡು.
ಕಟ್ಬೇಕು ತಡ ಇರಲಿ ಅಲ್ಲೇ ಇಡು. ಬೆಳಗ್ಗೆ ನಾನು ಮತ್ತೆಲ್ಲ ಐಡಿಯಾ ಮಾಡಿ ಕಟ್ತೀನಿ. ಸದ್ಯಕ್ಕೆ 11 ಆತು. ಇನ್ನೊಂದ್ಸಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿ ಮನೆ ಕದ ಹಾಕ್ಬೇಕ್ರಿ ಈಗ. ಈಗ ಮತ್ತೆ ಹಾಸಿಗೆ ಒಂದು ಬಿಟ್ಟು ಎಲ್ಲ ನಡಿ ಉಳ್ಕೋದು ಇರಲಿ. ಹೋಗಿವೇನ್ರಿ ಶಿಲ್ಪ, ಹೋಗಿ ಏನು ಫರಕ್ ಬೀಳಂಗಿಲ್ಲ.
ಇವನ್ ಚಲ್ತಿ ನೋಡಿ, ಸಾಕಲ್ಲ.
ಹಾಂ
ಇನ್ನು ಅಲ್ಲಿ ಹಾಲದಾವು ಅಲ್ಲಿ ಮಾಡಿದ್ದು.
ಹಾಂ ಚಲೋ. ಹಿಂಗೆ ನಡೆದದ ರೀ ನಮ್ಮ ಬೀಗರ ಮನೆ ಗೃಹ ಪ್ರವೇಶ ತಯಾರಿ.
ಇನ್ನೂ ಜಗಲಿ ಹತ್ರ ಏನು ಡೆಕೋರೇಷನ್ ಆಗಿಲ್ಲ ರೀ. ಲಕ್ಷ್ಮೀ ಕಂಬ ತಂದಾರ ಇವತ್ತು, ಇದನ್ನು ಹುಗಿಬೇಕಂತಂದ್ರೆ. ಆದ್ರೆ ಇವ್ರು ನಮ್ಮ ಅತ್ತೆಯರು ಮಾರ್ಕೆಟಿಗೆ ಹೋದ್ರೆ ಲೇಟ್ ಆಗಿ ಬಂದ್ಬಿಟ್ರು, ಹಾಗಾಗಿ ಏನಾಗಿಲ್ಲ. ಕೆಲವು ಮಂದಿ ನಾಳೆ ಪೂಜೆ ಮಾಡುವಾಗ ಹೋಗಿರ ಅಂತ ಅನ್ನತ್ತಾರ. ಅದು ಲಕ್ಷ್ಮೀ ಕಂಬ ನಾಳೆ ಪೂಜೆ ಮಾಡಿ ಸಾರಿ ಏನರ ಪ್ರತಿಷ್ಠಾಪನೆ ಅಂತಾರೆ. ನಾ ಹೋಗಿದ್ದೆ, ತಪ್ಪಿದ್ದೆಲ್ಲ ಕ್ಷಮಿಸಿ. ನಾಳೆ ಇದನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಲಕ್ಷ್ಮೀ ಕಂಬನ. ಈ ಥರ ತಳಿರು ಕಟ್ಟಿ ನೋಡ್ರಿ, ಎಲ್ಲ ನಮ್ಮ ಡೆಕೋರೇಷನ್ ನೀಟಾಗ್ಯದ. ಬಟ್ ನನಗಂತೂ ಸೇಮ್ ನೋಡಿದ್ರೆ ಲಗ್ನ ಮಾಡಾಕತ್ತೀವೋ ಅಥವಾ ನಮ್ಮ ಹಳೇನ ಮದುವೆ ಮಾಡಾಕತ್ತೀವೋ ಅಂತ ಅನ್ಸತ್ತೈತೆ ನನಗಂತೂ. ಹಾಂ, ಅದು ನೋಡಕ್ಕ. ಹಾಂ, ಮಾಡಾಕತ್ತಾರ. ಆತು, ಕಸ ಹೊಡೆದು ಹಾಕ್ಬಿಡ್ದು. ಈಗ 11 ಆತ, ಇನ್ನೊಂದು ಅರ್ಧ ತಾಸು. ಒಟ್ಟು 12ರೊಳಗೆ ಕದ ಹಾಕ್ಬೇಕು. ಉಂಡು ಬಂದೆ ನಾ ಈಗ. ಹೋಗೋರು ಹೋಗಿಲ್ಲ, ನಾವು ಆಗಲೇ ಉಂಡು ಬಂದ್ವಿ ಅದಕ್ಕಂತೇಳಿ ಹೋಗಿ ಮನೆ.
ಅದು ಏನದ ಏನು ಬಿಳೆ ಸಿಮೆಂಟ್ ಐತಲ್ಲ, ಅದು ಚೀಲ ಹೊರಗಡೆ ಹೋಗೋದು
ಯಾವ್ದು? ಈಗ ಅನ್ಕಮಟ್ಟ ಇಲ್ಲಿ ಹಾಕೋಬೇಕ್ರಿ ನಾವು, ಮತ್ತೆ ಇಲ್ಲ ರಾಮನಿಗೆ ಹೋಗ್ಬೇಕಾಗತ್ತೆ ಅಡ್ಯಾಡಕ್ಕೆ.
ಅಲ್ರಿ, ಅವ ಇದಕ್ಕೆ ಸಿಗಿಸಿದ್ರಿ.
ಒಳಗಡೆ ಜಗ್ ಇದ್ದವ್ರು ಕಟ್ ಕಲೆಕ್ಷನ್ ಕೊಡಲಿಲ್ಲ ಅವ್ರು. ಒಳಗೆ ರಗಡೆ ಜಾಗ ಇತ್ತು.
ಏ ಇಲ್ಲ, ಹಂಗ.
ಅವಸರ ಮಾಡಿ ಹೋದ್ರಿ ಆತ ಅಷ್ಟೇ.
ಯಾಕ್ರಿ ಅಂತ. ಹಂಗೆ ಹೆಚ್ಚಿ ಬಿಡೋದು. ಇವನ್ನಂತೂ ಬದ್ನಿಕಾಯಿಗೆ ಉದ್ಕ. ಮತ್ತೆ ಏನಿಲ್ಲ, ಇವನ್ನ ಒಟ್ಟು ಸ್ವಚ್ಛ ತೊಳೆದು ಎರಡು ಮಿಕ್ಸ್ ಮಾಡೋದು ಒಟ್ಟು. ಒಂದ್ರಾಗ ಹಾಕಿ ನಡೀತೈತಿ. ಇದನ್ನ ಹೆಂಗೆ ಮಾಡೋದು ಗೊತ್ತೈತಿ. ಇದ್ರಾಗ ಹೊಲಸು ಬಿಸಿನೀರು ಹಾಕಿ ಇದು ಮಾಡೋದು.
6 ಗಂಟೆ ಆತ್ರಿ. ಇವ್ರು ನಮ್ಮ ಮನೆ ಕಡೆ ಇನ್ನು ಏನು ಮಾಡಕತ್ತಾರೆ ಏನು ಸುದ್ದಿ. ಅದಕ್ಕೆ ಈಚೆ ಕಡೆ ಮನೆಗೆ ಬಂದೇನು ರೀ. ಕರೆಕ್ಟ್ 6 ಗಂಟೆಗೆಲ್ಲ.
ಸ್ನೇಹಿತರೆ, ಈಗ ನೋಡ್ರಿ, ಮುಂದಿನ ಕಾರ್ಯಕ್ರಮ ಮಾಡಕ್ಕೆ ಹೋಗಿ ಜಳಕ ಮಾಡ್ಕೊಂಡು ರೆಡಿ ಹಾಕ್ಕೊಂಡು ಬಂದೆ. ರೆಡಿ ಅನ್ನೋಕೆ ಏನಿಲ್ಲ, ರೆಡಿ ಆಗಕ್ಕೆ ಟೈಮ ಇಲ್ಲ ಅಲ್ಲಿ ಖರೆ ಹೇಳ್ಬೇಕಂದ್ರೆ. ಹಂಗಾಗಿ ಜಸ್ಟ್ ಸೀರೆ ಒಂದು ಉಟ್ಕೊಂಡು ಬಂದೀನಿ. ಕರೆಕ್ಟಾಗಿ ನೀಟಾಗಿ ಪಿನ್ ಮಾಡೋಕೆ ಸತಿ ಟೈಮ್ ಇಲ್ಲ ಅಲ್ಲಿ. ಎಲ್ಲದ ಹಂಗೆ ರೀ, ಗಡಿಬಿಡಿ ಗಡಿಬಿಡಿ ಗಡಿಬಿಡಿ. ಇದಕ್ಕೊಂದಕ್ಕೆ ನೀಟಾಗಿ ರೆಡಿಯಾಗಿ ಚಂದ ಫಂಕ್ಷನ್ ಮಾಡೋಕೆ ಅಲ್ಲಿ ಅವಕಾಶನೇ ಸಿಗೋದಿಲ್ಲ. ಅದು ಒಂದು ಬೇಜಾರು ಯಾವಾಗಲೂ. ಈಗ ಇಲ್ಲಿ ಅಡುಗೆ ಪ್ರೋಗ್ರಾಮ್ ನಡ್ದೈತೆ ನೋಡಿರಿ. ಅಂದ್ರೆ ನಸಿನಾಗ ಚಾಲು ಆಗೈತಿ, ಯಾಕಂದ್ರೆ ಗೋಧಿ ಹುಗ್ಗಿ ಕುದಿಯೋದು ತಡ ಆಕೈತಲ್ರಿ, ಹಾಗಾಗಿ ಬೇಗನ ಚಾಲು ಮಾಡ್ಕೊಂಡಿದ್ರು. ಈ ಕಡೆ ಗಂಗೆ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡ್ವಿ, ನೋಡ್ತಿರ್ಬೋದು. ಅದು ಬಾಗಿಲಿಗೆಲ್ಲ ಬಿಳಿ ಅರ್ವಿ ಹಾಕ್ಯಾರ. ಈ ಗಂಗೆ ಪೂಜೆ ಎಲ್ಲ ಮುಗ್ಸ್ಕೊಂಬಂದು ಇದು ಹಾಲು ಒಕ್ಕಿಸ್ಬೇಕು. ಸ್ನೇಹಿತರೆ, ಈಗ ನೋಡ್ರಿ, ನಾವು ರೆಡಿ ನಿಂತೀವಿ, ಆದ್ರೆ ಗಂಗೆ ಹೋಗಕ್ಕೆ ಇನ್ನೊಬ್ಬರು ಒಪ್ಪತ್ತಿದ್ದಾರೆ, ಇನ್ನೊಬ್ರು ಬಂದಿಲ್ಲ. ಹಾಗಾಗಿ ಕಾಯಕತ್ತೀವಿ. ಇಲ್ಲಿ ಮೇಲೆ ಎಲ್ಲರೂ ಮಲ್ಕೊಂಡಿದ್ರಲ್ರಿ, ಇವರು ಎದ್ದು ಇಲ್ಲೇ ಫೋನ್ ಕೊಟ್ರ ಇಲ್ಲ ಕೂತಾರ, ಇಲ್ಲಾಂದ್ರೆ ಅಲ್ಲಿ ಸುಮ್ಮನೆ ಓಡಾಡಿ ಎಲ್ಲ ಇದು ಮಾಡ್ತಾರೆ ಅಂತೇಳಿ ಇಲ್ಲೇ ಕುಂದ್ಸ್ಯಾರ ಫೋನ್ ಕೊಟ್ಟು. ಈಗ ಕೆಳಗಡೆ ಎಲ್ಲ ಅಡುಗೆ ಕೆಲಸ ಮಾಡೋರು ಅಡುಗೆ ಮಾಡಾಕತ್ತಾರ. ನಮ್ಮದು ಪೂಜೆ ಕೆಲಸ ಇನ್ನೂ ಆಗಿಲ್ಲ ರೀ. ಇಲ್ಲಿ ಕಾಣಿಸಲ್ಲ, ಶಾಮಿಯಾನ ಹಾಕೈತಿ.
ಇಷ್ಟೊತ್ತಿಗೆ ಆಗ್ಬೇಕಿತ್ತು, ಎಲ್ಲ ಲೇಟ್ ಆಯ್ತು. ಒಬ್ಬರು ಒಪ್ಪತ್ತಿದ್ದರು ಬರದೇ ಇರೋ ಕಾರಣ ಲೇಟ್ ಆಗ್ತೈತಿ. 7 ಗಂಟೆ ಐತಿ, ಇನ್ನೂ ಆಕಳ ಒಳಗೆ ಹೋಗ್ಸಿಲ್ಲ, ಹಾಲು ಹೋಗ್ಸಿಲ್ಲ. ಹಾಂ, ಯಜಮಾನ್ರು ಫುಲ್ ಬ್ಯುಸಿ ಅದಾರೆ ಅಡುಗೆ ಮಾಡೋದ್ರಾಗ. ಅಷ್ಟು ಅಣ್ಣ ತಮ್ಮಂದ್ರು ಸೇರಿ, ಅಂದ್ರೆ ಹಳೆ ಅಂದರು ಅಡುಗೆ ಮಾಡತ್ತಾರೆ. ನಾನು ಸೀರೆ ಉಟ್ಕೊಂಡಿನಿ ನೋಡ್ರಿ, ಆದ್ರೆ ರೆಡಿ ಈಗಿಲ್ಲ. ಹೆಂಗಿದ್ವೋ ಹಾಗೆ ಸೀರೆ ಉಟ್ಕೊಂಡೆ ಅಷ್ಟೆ.
ಇಲ್ಲ, ನನ್ನ ಫೋನ್ ಎಲ್ಲ
ಇಲ್ಲಿ ನೋಡ್ರಿ ಅಡುಗೆ ತಯಾರಿ ನಿನಗದೈತಿ. ಇದೇನ್ರಿ? ಇದೇ ಹುಳಿ.
ಹುಳಿಯಪ್ಪ ಸಾರಿಗೆ. ಹಾಂ, ಸಾರಿಗೆ.
ಹಾಂ, ಸಾರಿಂದ ಹುಣ್ಸಿ ಹುಳಿ ರೀ.
ಹ್ಞೂ, ನೀವು ಹಂಗಾರೆ ನಮ್ಮನ್ನ ಇದಕ್ಕೆ ಕಾಣಿಸ್ತೀರಿ.
ಇದು ಗೋಧಿ ಹುಗ್ಗಿ. ಏ ಎಲ್ಲರೂ ನೋಡ್ತಾರ ಅಲ್ರಿ.
ಅಲ್ಲಿ ಭಟ್ರಿ ಮೊದಲು.
ಹಾಂ ಹಾಂ, ಇವರು ಭಟ್ರಿ,
ಭಟ್ರು ಭಟ್ರು ರೆಡಿ ಮಾಡ್ರಪ್ಪ.
ಗೌಡ್ರರು ಊರಿಗೆ ಅಡಿಗೆ ಮಾಡಕ್ ನಂಬರ್ 1 ಅದಾರ.
ಗೌಡ್ರು.
ಆದ್ರೆ ಅವ್ರ ಕೈಗೆ ಬರೋಬ್ಬರಿ ಲೇಬರ್ ಸಿಕ್ಕಿಲ್ಲ ಇವತ್ತು.
ಇಂಥ ಸ್ಪೆಷಲ್ ಅಡುಗೆ ಮಾಡೋಕ್ಕೆಲ್ಲ ಆರ್ಡ್ರ್ ಇವ್ರು ಕೊಟ್ಟಿರ್ತಾರೆ. ಇದು ಗೋಧಿ ಹುಗ್ಗಿ.
ಅವ್ರ ಕೈಗೆ ಬರೋಬ್ಬರಿ ಲೇಬರ್ ಸಿಕ್ಕಿಲ್ಲ ಅಂದೆ ಇವತ್ತು.
ಹಾಂ, ಲೇಬರ್ ಸರಿ ಸಿಕ್ಕಿಲ್ಲ.
ಬದ್ನಿಕಾಯಿ ಪಲ್ಯ ಮಾಡಿದೆ ಅವತ್ತು, ಬರೀ ಬದ್ನಿಕಾಯಿ ಪಲ್ಯ ತಿನ್ನೋದು ಅವತ್ತು.
ಬದ್ನಿಕಾಯಿ ಪಲ್ಯ ಮಾಡ. ಹಾಂ, ಮತ್ತು 8 ಕೆಜಿ ಅಂದ್ರೆ ಭಾಳ ಕಡಿಮೆ.
ಮಿಕ್ಸ್ ಮಾಡ್ದಾಗ ರಾತ್ರಿಯಲ್ಲಿ ಹೆಚ್ಚಿಕೊಟ್ಟಲ್ಲ ಮಾಡ್ರಿ, ಮುಂಜಾನೆ ಯಾರು ಇಲ್ಲ ಮಂದಿ.
ಹಾಂ,
ರಾಜಕಾರಣ ಈಗ ನಮ್ಮ ಪಣ್ಯಕ್ಕೆ.
ಫಸ್ಟ್ ಹೆಂಗೆ ಮಿಕ್ಸ್ ಮಾಡ್ಕೋಬೇಕನ?
ಹೆಂಗೈತಿ ನೋಡು. ಹಾಂ, ಹಿಂಗೆಲ್ಲ ಅದಕ್ಕೆ ಹದ ಹಾಕಿದ್ರ ಅದಕ್ಕೆ ಈಗ ಏನು ಹಾಕಿದೆಲ್ಲ ಹಾಕಿ ಒಂದು ಒಗ್ಗರಣೆ ಕೊಟ್ಟು ಮತ್ತು ಆಮೇಲೆ ಪೌಡ್ರೆಲ್ಲ ಹಾಕೋದು.
ಹಾಂ, ಒಗ್ಗರಣೆ ಕೊಡೋದನ ಈಗ? ಹ್ಞೂ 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 ಹಾಂ, ಹಸಿ ಖಾರ ಪೇಸ್ಟ್ ನೋಡ್ರಿ ಅಲ್ಲಿ.
ಹೊಸ ಸ್ಟೈಲ್ ಇದು. ಸಣ್ಣ ಆಗಿಲ್ಲ ಅದು ಜಾರ್.
ಹ್ಞೂ, ಜಾರ್ ಕೆಟ್ಟೈತೆ ಅದು, ಏನು ಮನ್ಯಾಗ ಇದು ಸರಿ ಇಲ್ಲ.
ಈ ಜಾರ್ನಾಗ ಮಾಡಾಕ್ದೆ ಆತ. ಮತ್ತೆ ದೊಡ್ಡ ಜಾರ್ ಇಸ್ಕೊಂಬಂದು ಹೋಗಿ ಅಲ್ಲಿ ಮಗಲ ಇಸ್ಕೊಂಬಂದು ಕೊಬ್ಬರಿ ಕೊಟ್ಟು.
ಮಗ್ಳ ಮನ್ಯಾಗ.
ಹ್ಞೂ, ಅವ ಅಚಾನಕ್ ಫೋನ್ ಮಾಡಿದ ಅಲ್ಲೇ, ಹಿಂಗೇನೋ ಕೆಲಸ ಐತಂತೆ
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ನೋಡ್ರಿ,
ಹೋಗಿ ಇಸ್ಕೊಂಬಂದು ಫಾಸ್ಟ್ ಆತ. ಏನು
ಹ್ಞೂ
ರಾತ್ರಿ ಬರ್ತೀವಲ್ಲ ಲಗ್ನ ಗಿಗ್ಣಕ್ಕೆ ಕಾರಣಕ್ಕೆ 100 2ಕ್ಕೆ ಊರಾಗ
ಕೇಳಾರಲ್ಲ ಮಾಡ್ರಲ್ಲ ಮಾಡೋದವ್ರು ಇಂಥವಿದ್ದಾಗ.
ಓ, ಒಬ್ಬವನ ಪೆಚ್ಚಾಡ, ನಾ ಒಬ್ಬವನ ಪೆಚ್ಚಾಡ ಅಂತ ಹೇಳ್ತಾನೆ.
ಖಾಲಿ
ಹ್ಞೂ, ನಾ
ಹಾಂ,
ಎಲ್ಲ ಕರ್ಮನ ಮಾಡ್ಬಾರ್ದು.
ಇದನ್ನೆಲ್ಲ ಮಾಡಿ ಮುಗಿಸಿ ಇಷ್ಟೊತ್ತಿಗೆ ಅಲ್ಲಿ ಆಕಳ ಒಳಗೆ ಹೋಗಿ ಪೂಜೆ ಆಗೈತೆ.
ಎಲ್ಲ ಪೂಜೆ ಆಗೈತೆ ನಮ್ಮದು.
ಎಲ್ಲಾರು ಸಾಲ ಪಾಲ ತಗೊಂಡು ಮಾಡ್ಬೋದು, ಆದ್ರೆ
ಇಲ್ಲಿ ಎಲ್ಲ ಸೊಪ್ಪು ತರಕಾರಿ ಸಾರಿಂದಿದ್ರಿ, ಇದೆಲ್ಲ ರೆಡಿ ಮಾಡಿ ಇಟ್ಟಾರ.
ಆ ಡಬ್ರಿನ ಇದ್ರ ಖಾಲಿ ಮಾಡ್ಕೊಳ್ಳೋಣ ಎರಡು ಬಕೆಟ್ನಾಗ.
ಎದ್ರ ಗೌಡ್ರ
ಆ ಡಬ್ರಿಯಿಂದ ಇದನ್ನ
ಅಲ್ಲಿ ಅನ್ನ
ಇದ್ರಾಗ ಏನೈತ್ರಿ?
ಗೋಧಿ ಇದು ತೊಗರಿ ಬ್ಯಾಡ್ರಿ.
ಅದಕ್ಕೆ ಮಿಕ್ಸ್ ಮಾಡೋದೇನ್ರಿ?
ಹ್ಞೂ, ಸಾರಿಗೆ ಹಾಕತ್ತದ.
ಬ್ಯಾಳೆ ಕುದ್ಸೈತೆ ನಾನು ತೋರ್ಸು ನೋಡೋಣ,
ಹಾಂ, ಕುದಿಸಿಟ್ಟಿದ್ದು ಬ್ಯಾಳಿ ಕುದಿ
ದೊಡ್ಡದು ಸ್ಟೇಜಿಂಗ್ ಹೊಡಿಯುತ್ತೆ.
ತೋರ್ಸು.
ಹೋಯ್ತಾ?
ಹ್ಞೂ ಹಾಂ, ಬ್ಯಾಳೆ ಕುದಿಸಿಟ್ಟಾರೆ ಅಲ್ಲೇ.
ಹ್ಞೂ, ಇದನ್ನ ಅದಕ್ಕೆ ಮಿಕ್ಸ್ ಮಾಡ್ಬೇಕು.
ಹ್ಞೂ ಹಾಂ, ಗೋಧಿ ಹುಗ್ಗಿ ಕೊಬ್ಬರಿ ಹಾಕ್ಯಾರ ನೋಡ್ರಿ. ಫೈನಲ್ ಫೈನಲ್ ಲುಕ್.
ಜೋರ ಮಾತಾಡ ಮತ್ತೆ ವಾಯ್ಸ್ ಕೊಡಂಗೆ ಮಾಡ್ಬೇಡ ಹೋಗು.
ಇಲ್ಲಪ್ಪ, ಜೋರಾಗಿ ಮಾತಾಡ್ತೀನಿ, ಸುಮ್ಮನೆ ವಾಯ್ಸ್ ಕೊಡೋದು. ಇನ್ನೂ ಇದಾಗಬೇಕಲ್ರಿ, ಮ್ಯಾಣದಂಗೆ ಆಗ್ಬೇಕಲ್ರಿ ಅದು.
ಹ್ಞೂ, ಮ್ಯಾಣ ಆಗತ್ತೆ ರೀ. ಆರಕ್ಕೆ ಬೇಕಮ್ಮ ಇದು.
ಇನ್ನು ಕಾಳು ಕಾಳು ಐತೆ. ಹಾಂ,
ಇದು ಮಿಕ್ಸ್ ಹಾಕಲ್ರಿ ಕೊಡ್ರಿ. ಅದನ್ನ ತಗೊಂಡ್ರೆ ಎರಡಕ್ಕೆ ಹಾಕೊಂಡ್ರಿ ಇದನ್ನ.
ಹ್ಞೂ, ಇಲ್ರಿ, ಹಾಕೋದಲ್ಲ, ಅದನ್ನ ತೆಗೆದ್ವಿ ಅಂದ್ರೆ ಅದಕ್ಕೆ ಸುರಿ ಬಿಡೋದು ಅದನ್ನ ಎಣ್ಣೆ ಹಾಕಿ.
ಇದನ್ನ ಅದಕ್ಕೆ ಸುರೋದೇನ್ರಿ? ಹಾಂ, ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಡಬ್ರಿ ಬೇಕ್ರಿ ನಮ್ಗೆ ಈಗ.
ಹ್ಞೂ, ಎಣ್ಣೆ ಹಾಕಿ. ಹ್ಞೂ, ಲಕ್ಷ್ಯ ಅದ ಸರ್.
ಭಾಳ ಸುಡ್ತಲ್ರಿ ಕೊಡ್ರಿ.
ಪಲ್ಯ ಆಗ್ಬಿಡ್ತೈತಿ ನೋಡು ಮರ.
ಇದು ಉಪ್ಪಿಟ್ರಿ ಈಗ ನಾಷ್ಟಕ್ಕೆ. ನೀನು ಚುಮಾರಿ ನೋಡ್ರಿ, ಇದು ಉಪ್ಪಿಟ್ಟಿಗೆ ಇತ್ತಾಗ.
ಅದ ಕೊಡ್ರಿ, ನನಗೆ ಅದು ಕೊಡ್ರಿ.
ಹಾಂ.
ಇಟ್ಟರೆ ಗೊತ್ತಿರುತ್ತೆ, ಇಡೋರು ಒಬ್ರು
ಸೈಡ್ ಇಟ್ಕರಿ ಅದನ್ನ. ಆ ಕಡೆ ಹಿಂದೆ ಕೊಡಿ. ಅದ್ರ ಮ್ಯಾಗ ಒಂದು ಮುಚ್ಚ ಏ ಮುಚ್ಚಳ ಕೊಡಿ ಇದನ್ನೇ.
ನಮ್ಮ ಮನೆಯವ್ರು ಮಾಡಿದ್ರೆ ಬೇಷ.
ಒಬ್ರು ಸರ್.
ನಡಿ ಹತ್ತ ಸಾಕು.
ಹ್ಞೂ, ಸರಿ.
ಹೋಗು, ಹಾಗಾದ್ರೆ ಹೋಗಿ ನೀವು ನೋಡಿ ಶಿಲ್ಪ.
ಓಪ ತನ್ನು ತೋಡೋಣ.
ಮೇಲೆ
ಹಾಂ.
ಹಾಕೋಣ.
ಅಕ್ಕಿನ ತೋರಿ ಅದ್ರಾಗ. ಈಟ ಮತ್ತೆ ಮಿಕ್ಸಿ ಎಟ್ಟಕೊಂಡ ಇದ್ರೂ ಯಾ ಇದನ್ನ ತೋರ.
ಹೋರಿ.
ಬದ್ನಿಕಾಯಿ ತೋರಿ.
ಹಾಕ್ಬಿಡು, ಹೋತೈತದ.
ಮ್ಯಾಕ ಬ್ಯಾಕ್ ಮಾಡೋದ್ನ ಬುಡ್ಕಕ್ ಮ್ಯಾಕ ಹಾಕ್ಬೇಕು, ಮ್ಯಾಗನ್ ಕೆಳಗೆ ಹಾಕ್ಬೇಕು ನೋಡ.
ಅಡಿಗೆ ಕೆಲಸ ನಡೆದ್ರಿ. ನೀರಿನ ಟಕರಿಗೆ ಬಂತು. ನೀರಿನ ಸಂಬಂಧ ಭಾಳ ಪೆಚ್ಚಾಡಿದ್ರಿ. ಮುಂಜಾನೆ ಅದು ನೀರೆಲ್ಲ ಹೊತ್ತಾಕಿದ್ವಿ. ಈಗ ಇವರು ಗಂಗೆ ಪೂಜೆಗೆ ಹೋಗ್ಯಾರ. ಬಂದಾರ ನೋಡ್ರಿ ಇಲ್ಲಿ. ಇಲ್ಲಿ ಮನೆ ಕಡೆ ನಳ ಐತಿ. ಬಂದಾರ ನೋಡ್ರಿ ಮುತ್ತೈದಾರ ಐದು ಮಂದಿ ಪೂಜೆ ಮಾಡಕ್ಕೆ. ಅವಸರ ಮಾಡೋದಿರಂಗಿಲ್ಲ.
ಹ್ಞೂ, ಆತು.
5 ನಿಮಿಷ ಏನಾಗಲ್ಲ, ಅದೊಂದು ದಿನ ಬರ್ತಾನ.
ಆಕಳ ನಿಂದ್ರೋದು.
ಏನಾಗಲ್ಲ.
ಮತ್ತೊಂದು ಏನಿಲ್ಲ. ಯಾಕ? ಹ್ಞೂ.
ಅದು ಮಾ ಹೊಡಿತಾನೆ ಬಿಡಿ, ಯಾಕೆ ಇದು ಮಾಡ್ತೀರಿ? ಅಲ್ಲೇ ಅದು ಅಂತಲ್ಲಿ ಹೋಗ್ಬೇಕು. ಕ್ಯಾಮ್ರಾಮನ್ ಮುಸ್ತಪ್ಪ. ಒಂದ್ ಒಂದ್ ಬರತ್ತಾರೆ, ಆಗಲ ಆಗಿ ಬರ್ರಿ ಐದು ಮಂದಿ.
ಅದು ಅರ್ಬಿ ತೊಳು ಬಿಳೆ ಬಟ್ಟೆ ಹಾಕಿರೇನ? ಅಂದ್ರೆ ಬೆಳಿಗ್ಗೆ ನಾನು ಹಾಕಿಸ್ತಾರ, ಅದು ಓಮ ಬರ್ತಾರ.
ಅದ ಬುಡ್ಕ ಎರಡು ಅದಾವ ಮಲಕ ಅದ್ರಾಗ ಎರಡು ಅದಾವ.
ಗಂಟೆ ಏನಾರ ಐತೆ? ಪುಷ್ಪಂ ಸಮರ್ಪಯಾಮಿ. ಕೂಡ ಲೈಟ್.
ಆತ್ ಬಿಡಲ್ಲ, ಸೌಂಡ್ ಅದೇನ.
ಅದು ಅರ್ಬಿ ತೊಳು ಬಿಳೆ ಬಟ್ಟೆ ಹಾಕಿರೇನ? ಅಂದ್ರೆ ಬೆಳಿಗ್ಗೆ ನಾನು ಹಾಕಿಸ್ತಾರ, ಅದು ಓಮ ಬರ್ತಾರ.
ಅದ ಬುಡ್ಕ ಎರಡು ಅದಾವ ಮಲಕ ಅದ್ರಾಗ ಎರಡು ಅದಾವ.
ಹೊಸ ಇದ್ರ
ಈ ಯಾಕೆ ಸಣ್ಣ ಬಿಟ್ಟಾಗ ಅಲ್ಲಿ.
ದರ್ಶಯಾಮಿ. ವನಸ್ಪತಿರಸೋದ್ಭೂತ ಗಂಧಾದ್ಯಗಂಧಗೋತ್ತಮಃ ಅಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರದರ್ಶ್ಯತಾಂ. ಧೂಪದೀಪಾನಾಂತರ ದೀಪಂ ಸಮರ್ಪಯಾಮಿ. ಭೂತಬಾಧಾ ನಿವಾರಣಾರ್ಥಂ, ದೃಷ್ಟಿದೋಷ ನಿವಾರಣಾರ್ಥಂ, ಮಾಟ ಮಂತ್ರ ದೋಷ ನಿವಾರಣಾರ್ಥಂ, ಸರ್ವ ಕರ್ಪೂರ ಆ ಕಡೆ ಹಾಕ.
ಈ ಕಡೆ ಸರ್.
ಸರ್ವದೋಷ ನಿವಾರಣಾರ್ಥಂ, ಶನೇಶ್ವರ ಬಾಧಾ ನಿವಾರಣಾರ್ಥಂ, ರಾಹುಕೇತು ಬಾಧಾ ಕೈ ಹಿಡ್ಕೊಂಡು ಹೊಡಿ. ಭೂತ ಹೊಡಿ. ಇನ್ನೊಂದು ಏಟ. ಭೂತಬಾಧಾ ನಿವಾರಣಾರ್ಥಂ ಎರಡು ಭಾಗ ಮಾಡಿ ಸಾವಕಾಶ.
ಹ್ಞೂ, ಕೈಲಿ ಎರಡು ಪಕ್ಕ ಮಾಡಮ್ಮ ಹೊಡಿತ.
ಎರಡು ಭಾಗ ಬರ್ತದೆ. ಕುಂಕುಮ ತಗೋತಮ್ಮ. ಕುಂಕುಮ ಕುಂಕುಮ ಕಡೆ ಅಷ್ಟೇ ಇರ್ತಾರೆ. ಕುಂಕುಮ ಹಾಕ. ಸರ್ವಭೂತ ಬಾಧಾ ನಿವಾರಣಾರ್ಥಂ ಇಷ್ಟದೇವತಾಭ್ಯೋ ನಮಃ. ಧ್ಯಾನ ಧ್ಯಾನಂ ಸಮರ್ಪಯಾಮಿ.
ನೀನು ದೂರ ಸರಿ ಒಂದು 5 ನಿಮಿಷ, ಯಾ ಮತ್ತೆ 2 ನಿಮಿಷ.
ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದವೃಂದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ. ಸದಾ ಭವಂತು ಸಮೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಬತ್ತಳ ತದೇವ ಲಗ್ನಂ ಸುಜನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ.
ಇರ್ಲಿ ಬಿಡು.
ಒಬ್ಬ ಪ್ರಾರ್ಥನೆ ಮಾಡ್ರಿ. ಬಲಂ ದೈವ ಬಲಂ ತದೇವ ಲಕ್ಷ್ಮೀ ಪತೇ ಸ್ವಾಮಿ ಲಾಭಸ್ತೇಷಾಂ ಜಯಸ್ತೇಷಾಂ. ಅಲ್ಲೇ ಆಕಳ ಕಡೆ ಮಾಡಿ ನೀರಿನ ತಗೊಳ್ರಿ, ಅರ್ಶಿನ ಕುಂಕುಮ ತಗೊಳ್ರಿ, ಉಡಿ ಸಮಾಜ ಕೊಡ್ರಿ, ಆಕಳ ಪೂಜೆ ಮಾಡ್ರಿ. ಆಕಳ ಪ್ರಾರ್ಥನಾ ತಗೊಳ್ರಿ. ನಮಃ. ಸಾವಕಾಶ. ಗೋರಕ್ಷಕ ದೇವತಾಭ್ಯೋ ನಮಃ.
ಸ್ವಲ್ಪ ಎಲ್ಲರೂ 5 ಮಂದಿ ಸ್ವಲ್ಪ ಮುಟ್ರೆ ಆ ಕಡೆ ಎಲ್ಲರೂ ಮುಟ್ಬೇಕು, ಮುತ್ತೈದೆಯರು
ಸಮರ್ಪಯಾಮಿ. ಪೂಜಾ ದ್ರವ್ಯಾಣಿ ಸಮರ್ಪಯಾಮಿ.
ಎಲ್ಲರೂ ಒಂದೊಂದು.
ಪತ್ರಪುಷ್ಪಂ ಸಮರ್ಪಯಾಮಿ. ಗೋಮಾತಾ ದೇವತಾಭ್ಯೋ ನಮಃ. ಗಂಧಾದಿ
ಹಾಂ, ನೀನ ಟೈಮ್ ನೋಡಿರ್ಲಿಲ್ಲ. ಮನು ಕರಿ ಕರಿ, ಪೂಜೆ ಮಾಡತ್ತಪ್ಪ ಅಂತ. ಹೋಲ್ ಬಿಡು, ಕುಂದ್ರ. ನೀನೇ ಸೆಕೆಂಡ್ ಇದ್ದಿ. ಹ್ಞೂ, ಮಕ್ಕೊಂಡಿದ್ರಿ ಚಿನ್ನರ ಚಿಲ್ಪಿಲಿ. ಈಗ ಬಂದ್ರೆ ನೋಡ್ರಿ. ಇದು ಏನು, ಇದು ಕುಂಬಳಕಾಯಿ ಅಂತಾರೆ ಕಂದ, ಇಂಗ್ಲೀಷ್ನಾಗ ಏನಂತಾರೆ? ಪಂಕ್ವಿನ್. ಹಾಂ, ಪಂಕ್ವಿನ್ ನೋಡ್ಕಂದ ಅದು ಕುಂಬಳಕಾಯಿ.
ಗೋಮಾತಾ ಗಂಧಾದಿ ಪಂಚೋಪಚಾರ.
ಮನು ಕರೆದು ಹೋಗು.
ಏನ್ ಮಾಡಕತ್ತಾವ? ಚಲೋ ಆತನ ಹೇಳ್ತಾನೆ.
ಬಲಗಡೆ ಕಟ್ಟಮ್ಮ, ಆಚೆ ಕಡೆ ಬಲಕ್ಕೆ. ಓಂ ಫಲಫಲ ಪುಷ್ಪಾಯಾಕ್ಷ ಪುಷ್ಪೇಂದ್ರ ಬಾಲಿ ಆಗಲ್ಲ. ಸುಗಂಧೇನೆ ಮಾಲತ್ಯಾದೀನಿ ಸತ್ವಗೌಣೀಯಾರತಾಣಿ ಪೂಜಾರ್ಥಂ ಗಂಧಾದ್ಯಗಂಧಕೋತ್ತಮಾಗ್ರೇ ಸರ್ವದೇವಾನಾಂ. ಐದು ಮಂದಿ ಹಿಡ್ಕೊಂಡು ಆರತಿ ಮಾಡ್ರಿ. ಅಕ್ಕಿ ಬೆಲ್ಲ ಒಳಗೆ ಕೊಡ್ರಿ ಅಂತ ಅದಕ್ಕೆ ಒಳಗೆ ಕೊಡ್ರಿ ಅಂತ ದಾರ ಆರತಿ ಮಾಡಿ.
ಅಲ್ಲಿ ಒಳಗಡೆ ತಿನ್ನಿಸಿ ನಿಂದಿರ್ಬೇಕು, ನಿಂತು ತಿನ್ಲಿ ಅದು. ಆಕಳಿಗೆ ಮತ್ತೆ ತಿನ್ನಕ್ಕೆ ಇಟ್ರಿ ಯಾಕೆ ಆಕಳಿಗೆ?
ಒಂದು ಬೂದಿ ತಗೋತಿ, ಮುಂದೆ ಆಕಳು ಹೋದ ಕೂಡ ಹಿಂದೆ ಕುಂಕ ತಗೋಬೇಕು. ಒಂದು ಕೊಡ ಕೊಡ ಆಕಳ ತುಂಬಿದ ಕೊಡ ಹೋಗ್ಬೇಕು.
ಸ್ವಲ್ಪ ಅಜ್ಜಾರ್ ಹೇಳ್ ಕೇಳ್ರಿ, ಏನು ಯಾರು ಹೋಗ್ಬೇಕನ್ನ.
ಅಕ್ಕಿ ಬೆಲ್ಲ ಎಲ್ಲಿ ಇಟ್ಟಾರಲ್ಲ ಆಕಳ?
ಯವ್ವ.
ಅಕ್ಕಿ ಬೆಲ್ಲ ಇಲ್ಲಿ ಹೊರಗೆ ಒಳಗೆ ಇಟ್ರಿ.
ಇಲ್ಲೇ ಐತಿ, ಇಲ್ಲೇ ಐತಿ ಅಮ್ಮ.
ಕೊಡಂದ ಅಕ್ಕಿ ಬೆಲ್ಲ.
ಅಲ್ಲ, ಒಳಗಡೆ ಹೋಲ್ತಾರೆ, ಆ ಕಡೆ ಕೊಡ್ಬೇಕು.
ಅಪ್ಪಿ, ಒಂದ್ ಸ್ವಲ್ಪ ಗೋಮೂತ್ರ ಉಗ್ಗಲ್ಲ.
ಅದಲ್ಲ,
ನೀನು ತೋರಿ ಹೋಗ್ಬಿಡ್ರಿ ಮುಂದಕ್ಕೆ ಬಾ ಇಲ್ಲಿ.
ಹ್ಞೂ.
ನೀನು ನೋಡಿ, ಬಲಗಾಲ ಇಟ್ಟು ಬರ್ರಿ.
ಬಲಗಡೆ ಹಿಡ್ತೀರಾ?
ಬಲಗಾಲ ಇಟ್ಟು ನಡಿಯಮ್ಮ. ನೀವು ಐದೇ ಮಂದಿ ನಡ್ರಿ.
ಬರಗಾಲ. ಐದು ಮಂದಿ ಬರಗಾಲ ಇಡ್ರಿ.
ಬಲಗಾಲ ಇಡ್ರಿ.
ಬಲಗಾಲ ಇಡ್ರಿ.
ಬಲಗಾಲ ಇಟ್ಟು ಬಾ. ಬಲಗಾಲ ಇಟ್ಟು ಫೋಟೋ ತೊಗೊಂಡು ಬಾ.
ಹ್ಞೂ.
ಆರ್ತಿ ಬಾರಮ್ಮ, ನೀನು ಹಿಂದೆ ಬಾ. ನಾವು
ಸಗಣಿ ಸಗಣಿ ಹಾಕ್ತಾಳವ ತಾರ್ಲೆ.
ತೋರಿ ತೋರಿ ತೋರಿ.
ಹಾಕಿವ್ರಿ ಹಾಕಿವ್ರಿ, ಇದ್ರೊಳಗೆ ಹಾಕಿ.
ಇಲ್ಲಿ ಬಾಯ್. ಹಾಂ, ಅದನ್ನ ಇದನ್ನ ಹಾಕು.
ಎಡಿನಿಲ್ಲ.
ಎಡಿ ಹಾಕೋಣ ಮಾಡ್ತಪ್ಪ.
ಆ ಫೋಟೋ ತೊಗೊಂಬ ಅಂತ ಹೇಳಿ.
ಓ ಬಂದೆ.
ಜಗಲಿ ದಿವಸ ಪೂಜೆ ಮಾಡಿ ಬರ್ರಿ.
ಬರ್ರಿ, ನಾವು ಪೂಜೆ ಮಾಡುವಂತ.
ನೀವು ಬಾರ ಮನೆ ಹೆಣ್ಮಕ್ಳು ಯಾರು ಬರ್ರಿ.
ಮನೆ ಹೆಣ್ಮಕ್ಳು ಅದೇ ಯಾರು ಮಾಡ್ರಿ ಅವ್ರ ಮನೆ ಮಕ್ಕಳ.
ಅರ್ಶಿನ ಕುಂಕುಮ
ಎಲ್ಲಿ ದೆಟ್ಟತನ ಬಂದ್ರೆ ಹೊಸ ಮನೆ ಓಪನಿಂಗ್ ಆತನ ಅಜ್ಜಿ ಇದು ಕಂದ.
ಕೆಳಗಿಟ್ಟು ನೀರು ಹಚ್ಚಿ. ಶ್ರೀ ಕುಲದೇವತಾಭ್ಯೋ ನಮಃ.
ಸಗಣಿ ಹಾಕ್ತಪ್ಪ ಅಂತ ತೂದಾಡ್ ಬರಲೇ ಇರ್ಲಿ ಬೇಕಾದ್ರೆ. ಹಾಂ, ಮತ್ತೆ ಮುಗ್ಬಿಡು, ಮತ್ತೆ ಮುಗ್ಲೇ ಬದ್ರಿ, ಮತ್ತೆ ಮುಗ್ಬಿಡು. ಎಲ್ಲ ಕೊಲ್ಲಿಗೂ ಸ್ವಲ್ಪ ಒಂದು ಕೈ ಹಿಡ್ಕೊಂಡು ಹಿಂಗೆ ಚಿಂಪಿಸ್ಲೇ ಲೇ, ಒಂದು ಕೈ ಹಿಡ್ಕೊಂಡು. ಹಾಂ, ಎಲ್ಲ ಕೊಡುಗೆ ಅಡಿಗೆ ಎಲ್ಲಿ ಕೊಡೋಣ ಇದಕ್ಕೆ.
ಒಲೆ ಐತಲ್ಲ, ಅಲ್ಲೇ ಸ್ವಲ್ಪ ಪೂಜೆ ಮಾಡ್ತೀವಿ. ಒಂದು ಡಬ್ರಾಗ ಹಾಲು ಹಾಕಿಟ್ಟಿವ್ರಿ. ಲೇಪನಾರ್ಥೆ ಚಂದನಂ ಸಮರ್ಪಯಾಮಿ, ಹರಿದ್ರಾಲೇಪನಂ ಸಮರ್ಪಯಾಮಿ, ಪೂಜಾ ದ್ರವ್ಯಾಣಿ ಸಮರ್ಪಯಾಮಿ, ಸಕಲ ಪೂಜಾರ್ಥೆ ಪತ್ರಪುಷ್ಪಂ ಸಮರ್ಪಯಾಮಿ. ಮಹಾಬ್ರಹ್ಮಾನುಪರಮೇಶ್ವರಿ ದೇವತಾಭ್ಯೋ ನಮಃ. ಲೇಪನಾರ್ಥೆ ಚಂದನಂ ಸಮರ್ಪಯಾಮಿ, ಹರಿದ್ರಾಲೇಪನಂ ಸಮರ್ಪಯಾಮಿ, ಪೂಜಾ ದ್ರವ್ಯಾಣಿ ಸಮರ್ಪಯಾಮಿ, ಸಕಲ ಪೂಜಾರ್ಥೆ ಪತ್ರಪುಷ್ಪಂ ಸಮರ್ಪಯಾಮಿ.
ಬಿಡನ್ರಿ. ಹಾ. ಆತಗ ಎಲೆ ಅಡಿಕೆ ಸ್ವಲ್ಪ ಇದನ್ನ ಕೊಡ್ರಿ.
ಆಯ್ತು, ಕೊಡಕತ್ತಾರ ಕೊಡ.
ದಕ್ಷಿಣ ಆ ಕೊಲೆ ಬಂದ್ರೆ ಹೋಗೋ ಸ್ವಲ್ಪ.
ಒಂದು ಕೊಲೆ ಹೋಗಿಸೋರಿ. ಅದಲ್ಲ, ಇಲ್ಲಿ ಇಲ್ಲಿ ಹಿಂದೆ ಅದು.
ಹರಿದ್ರಾಲೇಪನಂ ಸಮರ್ಪಯಾಮಿ, ಪೂಜಾ ದ್ರವ್ಯಾಣಿ ಸಮರ್ಪಯಾಮಿ, ಸಕಲ ಪೂಜಾರ್ಥ ಪತ್ರಪುಷ್ಪಂ ಸಮರ್ಪಯಾಮಿ. ಶ್ರೀ ಅನ್ನಪೂರ್ಣೇಶ್ವರಿ ದೇವತಾ ಗಂಧಾದಿ ಪಂಚೋಪಚಾರ ಪೂಜಾಂ ಕರಿಷ್ಯೆ. ಲೇಪನಾರ್ಥೆ ಚಂದನಂ ಸಕಲ ಪೂಜಾರ್ಥೆ ಪತ್ರಪುಷ್ಪಂ ಸಮರ್ಪಯಾಮಿ. ಒಳ್ಳೆ ಹಾಕಿರ, ಒಳ್ಳೆ ಹಾಕಿಲ್ಲ.
ಇಲ್ಲಿ ನೋಡ್ರಿ, ನಮ್ಮ ಚಿನ್ನರ ಚಿಲಿಪಿಲಿಗಳು ಹಸ್ಕೊಂಡು ಅದ್ರ ಸಂಬಂಧ ನಾವು ಹಾಕ್ಲಪ್ಪ. ಅದ್ರ ಸಂಬಂಧ ನಾವು ನಾಷ್ಟ ಮಾಡಕ್ಕೆ ಮೇಲೆ ಬಂದೀವಿ ರೀ. ಒಳಗೆ ಅವ್ರು ಪೂಜೆ ನಡೆಸ್ಯಾರ. ಈಗ 9 ಗಂಟೆ ಆಗಿ ಬಂತ್ರಿ. ಹಂಗಾಗಿ ಹಂಗೆ ತಿನ್ಬಿಡುದು, ಅತ್ತೇನ ಹಂಗಿಲ್ಲ. ಹೌದಿಲ್ಲ ತಾನು? ಬರ್ರಿ, ನಾಷ್ಟ ಮಾಡ್ತೀರಿ. ನಾಷ್ಟ ಮಾಡ್ಸ್ಕೊಂಡು ಕರ್ಕೊಂಡು ಹೋಗ್ಕನ್ರಿ ಅವ್ರು. ಹೌದಿಲ್ಲ ಸೌಕರ? ಹ್ಞೂ. ಕೃಷ್ಣ ಹಾಯ್. ಕೃಷ್ಣ, ಮನು, ಪ್ರೀತು, ತನು ನಾಷ್ಟ ಮಾಡ್ರಿ. ಬಡ ಬಡ ಸೆಕೆಂಡ್ ಇಟ್ಟರೆ ಹೆಂಗೆ ತೆಗೆದೋಗ್ತಾರೆ ಇಲ್ಲಿ.
ಅದ ಅಂತೀನಿ, ಇದೇನು ಪಲ್ಯ ಅನ್ನ ಅಂತ ಮಾಡೀನಿ.
ಅದು ಮ್ಯಾಗಿಲ್ಲ ಹಾಕೊಟ್ನ, ಅವ್ರ ಪಪ್ಪ ಹಾಕೊಟ್ರ.
ಇವ್ರ ಪಪ್ಪಾನ ಯಾರು ಪಪ್ಪ?
ಅವ್ರ ಪಪ್ಪ ನಾ ಕೇಳಿದ್ನೆ, ಅದು ಬಿಟ್ಟು ಹಾಕೊಟ್ಟ. ಅವ್ ಮ್ಯಾಗಿನ ಬಂದವು.
ಹ್ಞೂ, ಕುಡಿ.
ಅವ ಬೌಂಡ ಪ್ರೀತು ಸ್ವಲ್ಪ ಉಂಡಾನ, ಇವನು ಸ್ವಲ್ಪ ಸ್ವಲ್ಪ ಉಂಡವ್ರಿ. ಇವು ಎರಡು ಹಂಗೆ ನೋಡಿ, ಪ್ರೀತು ಒಬ್ಬ, ತನೊಬ್ಬ.
ಹ್ಞೂ, ಕೊಡು.
ನೀನು ಒಪ್ಪತ್ತಲ್ಲನು?
ಹ್ಞೂ.